ಖರೀದಿ ಮಾಡಿ ಸಾಕಷ್ಟು ಚರ್ಚೆ ಆಗ್ತಾ ಇದೆ.
ಸರ್, ಈಗ ಆಪರೇಷನ್ ಕಮಲ ಅನ್ನೋದು ರಾಜ್ಯದಲ್ಲಿ ಸಂಚಲನ ಮೂಡಿಸ್ತಾ ಇದೆ. ಏನ್ ಸರ್, ಆಪರೇಷನ್ ಕಮಲ ನಡೀತಾ ಪ್ರ- ಪ್ರಯತ್ನಗಳಾಗ್ತಾ ಇದೆಯಾ ಸರ್?
ನೀವು ಹೊಸದಾಗಿ ಕೇಳೋದು ಬೇಡ. ನಾನು ಪಕ್ಷೇತರನ ಗೆದ್ದಾಗಿಂದ ನೋಡಿದಿರಿ, ಬಿ ಜೆ ಪಿ ಸ್ವಂತ ಕಾಲ ಮೇಲೆ ನಿಂತೂ ಇಲ್ಲ, ನಿಲ್ಲೋದು ಇಲ್ಲ, ನಿಲ್ಲಕ್ಕಾಗೋದು ಇಲ್ಲ. ಇನ್ನೂ ಅದು ಮುಳುಗೋ ಹಡಗು. ಈಗೆಲ್ಲ ಗೊತ್ತಾಗ್ತದೆ ಮಣಿಪುರದ ಕತೆ ಏನಾಗ್ತಾಯಿದೆ, ಇವತ್ತು ನಮ್ಮ ರೈತರ ಬಗ್ಗೆ ಕೇಂದ್ರ ಸರ್ಕಾರ ಏನು ಯೋಚನೆ ಮಾಡ್ತಾಯಿದೆ, ರಾಜ್ಯಗಳ ಜವಾಬ್ದಾರಿಯಲ್ಲಿದ್ದಂಥ ಸಹಕಾರ ಇಲಾಖೆ ಇವತ್ತು ಕೇಂದ್ರ ಜವಾಬ್ದಾರಿಗೆ ಯಾಕೋಯ್ತು, ನಬಾರ್ಡ್ ಅನುದಾನಗಳನ್ನ ಯಾಕೆ ಕಡಿಮೆ ಮಾಡ್ತು, ಈ ಎಲ್ಲ ಮುಂದೆ ಅವ್ರಿಗೆ ಮುಳುವಾಗೋದ್ರ ಜೊತೆಗೆ ಅವರು ಬಹುಮತದಲ್ಲಿ ಅಧಿಕಾರಕ್ಕೆ ಬರೋಕ್ಕೆ ಸಾಧ್ಯನೇ ಇಲ್ಲ. ಅವರು ಸದಾಕಾಲ ಆಪ್ರೇಷನ್ಲೇ ಮುಳುಗಬೇಕು, ಏನೋ ಗತಿ ಇಲ್ಲ ಅವ್ರಿಗೆ.
ಅಲ್ಲ ಸರ್, ಐವತ್ತು ಕೋಟಿ ನೂರು ಕೋಟಿ ಅನ್ನೋದೆಲ್ಲ ನಿಜನ? ಅಷ್ಟೊಂದು ಆಮಿಷ ಒಡ್ತಿದ್ದಾರಾ ಅಂತ ಸರ್?
ಇಲ್ಲ, ನನಗೆ ಯಾರೂ ಸಂಪರ್ಕ ಮಾಡಿಲ್ಲ. ಸಂಪರ್ಕ ಮಾಡಿದ್ರೆ ಮೊದಲು ನಿಮಗೆ ಹೇಳ್ತೀನಿ.
ಅಲ್ಲ ಅಲ್ಲ, ಎಕ್ಸ್ಪೀರಿಯನ್ಸ್ ಇದೆ ಸರ್ ನಿಮಗೆ ಏಕೆ?
ಆ ಚರ್ಚೆ ನಡೀತಾ ಇರೋ ಸತ್ಯನಾ ಅಂತ ಸರ್, ಆ ಆ ಒಂದು ಪ್ರಮಾಣದ.
ನೋಡಿ, ರಾಜಕಾರಣದಲ್ಲಿ ಯಾವುದನ್ನು ಸುಳ್ಳು ಅಂತಲೂ ಹೇಳೋಂಗಿಲ್ಲ, ಎಲ್ಲವೂ ಸತ್ಯ ಅಂತಲೂ ಹೇಳೋಂಗಿಲ್ಲ. ಆದರೆ ಒಂದೊಂದು ರಾಜಕೀಯ ಪಕ್ಷಗಳು ಅವರದೇ ಆದಂಥ ಒಂದು ರೀತಿ ನೀತಿಗಳಲ್ಲಿ ರಾಜಕಾರಣ ಮಾಡ್ತಿರ್ತವೆ. ಈಗ ಸುಭದ್ರವಾದಂಥ ಸರ್ಕಾರದ ಮೇಲೆ ಅವರು ನಾನಾ ರೀತಿಯಲ್ಲಿ ಅಟ್ಯಾಕ್ ಮಾಡ್ತಾರೆ, ಆಲ್ ಆ್ಯಂಗಲ್. ಒಂದು ನಮ್ಮ ನಾಯಕರ ಮೇಲೆ ಗೂಬೆ ಕೂರಿಸ್ತಕ್ಕಂಥದ್ದು, ಮತ್ತು ಅವ್ರಿಗೆ ವೈಯಕ್ತಿಕವಾಗಿ ತೇಜೋವಧೆ ಮಾಡ್ತಕ್ಕಂಥದ್ದು, ಮತ್ತು ಇವತ್ತಿನ ಪರಿಸ್ಥಿತಿನಲ್ಲಿ ಶಾಸಕರುಗಳಿಗೆ ಆಮಿಷ ತೋರಿಸ್ತಕ್ಕಂಥದ್ದು, ಅಂದರೆ ಆಲ್ ಆ್ಯಂಗಲ್ ಅಟ್ಯಾಕ್. ಆದರೆ ಇದು ಅವ್ರಿಗೆ ಫಲ ಕೊಡೋದಿಲ್ಲ, ಆದರೆ ಪ್ರಯತ್ನ ಮಾಡ್ತಾರೆ.
ವಿರೋಧ ಪಕ್ಷದಲ್ಲಿ ಕೂತ್ಕೊಳ್ಳೋಕೆ ಆಗ್ತಾ ಇಲ್ವಾ ಸರ್ ಅವ್ರಿಗೆ?
ಈ ಪ್ರಕ್ರಿಯೆ ನೋಡ್ತಾರೆ ಅದೇ ಅನಿಸುತ್ತೆ.
ಏನಾದ್ರು ಹೇಳಿ ಸರ್.
ಈ ನಡವಳಿಕೆಗಳನ್ನ ನೀವು ಹೇಳ್ತಾ ಇರೋ ಮಾತುಗಳನ್ನ ನಾವು ಅವಲೋಕನ ಮಾಡಿದ್ರೆ ಅವ್ರಿಗೆ ಪಾಪ ಅದು ಆಗ್ತಿಲ್ಲ. ಎಲ್ಲ ಕಡೆ ಎಲ್ಲ ರಾಜ್ಯದಲ್ಲಿ ಅದೇ ಕೆಲಸ ಮಾಡಿದವರು.
ಬಿ ಜೆ ಪಿ ಆಗ್ಬೋದು, ಕುಮಾರಸ್ವಾಮಿ ಅವರಾಗ್ಬೋದು, ಸರ್ಕಾರ ಉಳಿಯಲ್ಲ, ಸರ್ಕಾರ ಉಳಿಯಲ್ಲ ಅಂತ ಹೇಳ್ತಾರೆ. ಅದು ಆ ಇದ್ರಲ್ಲಿ ಏನೋ ಪ್ರಯತ್ನ ಪಡ್ತಾ ಇದ್ದಾರೆ ಆಮಿಷ ಒಡ್ಡಿ ಅಂತ.
ನಾವು ಬಿ ಜೆ ಪಿನೇ ಆಗಲಿ ಜೆ ಡಿ ಎಸ್ನೇ ಆಗಲಿ ನಾವು ಹೊಗಳಲ್ಲ, B J P J D ಎಸ್ನವ್ರು ನಮ್ಮನ್ನು ಹೊಗಳಲ್ಲ.
ಏನು ನಿಮ್ಮ ಪಾಡಿಗೆ ನೀನು ತಗೋ, ಏನಿಲ್ಲ ತಗೋ, ತೊಂದರೆ ಇಲ್ಲ.
ರಾಜಕೀಯ ವೈರುಧ್ಯತೆಗಳ ಜೊತೆಯಲ್ಲಿ ನಮ್ಮ ಸಿದ್ಧಾಂತಗಳೇ ಬೇರೆ, ಅವರ ಸಿದ್ಧಾಂತಗಳೇ ಬೇರೆ.
ಕೋಣೆ ಕಡೆಗೆ.
ನಾವು ನಮ್ಮ ಸಿದ್ಧಾಂತಗಳ ಅಡಿಯಲ್ಲಿ ಜನಮಾನಸದಲ್ಲಿ ಯೋಜನೆಗಳ ಜೊತೆಯಲ್ಲಿ ಜನಪರವಾದಂಥ ಕಾಳಜಿ ಜೊತೆಯಲ್ಲಿ ಜೀವನ ಮತ್ತು ಬದುಕಿಗೆ ಆಸರೆ ಆಗ್ತಕ್ಕಂಥ ಯೋಜನೆಗಳ ಜೊತೆಲಿ ಕಾಂಗ್ರೆಸ್ ಇರುತ್ತೆ. ಯಾವಾಗಲೂ ಆಡಂಬರ, ಲೂಟಿ ಮತ್ತು ಅಪಪ್ರಚಾರದಲ್ಲಿ ನಮ್ಮ ಎದುರಾಳಿಗಳಿರ್ತಾರೆ.